ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಸೇರಿ ರಾಜ್ಯದಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಆಗ್ರಹಿಸಿ ತಹಸೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ 2 ತಿಂಗಳಲ್ಲಿ ಎರಡು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಈ ರಾಜ್ಯ ಸರ್ಕಾರ 2 ತಿಂಗಳು ಕಳೆದರೂ ಮೆಕ್ಕೆಜೋಳ ಬೆಂಬಲ ಬೆಲೆ ಘೋಷಣೆ ಮಾಡಲಿಲ್ಲ. ಇವರು ರಾಜ್ಯದ ರೈತರು ಬೆನ್ನೆಲುಬು ಎನ್ನುತ್ತಾರೆ. ಇವರು ರಾಜ್ಯದ ರೈತರ ಬೆನ್ನೆಲುಬನ್ನ ಎನ್ನುವವರು ರಾಜ್ಯದ ರೈತರಿಗೆ ಸಿಜ್ಜನಿಗೆ ತಕ್ಕಂತೆ ಮೆಕ್ಕೆಜೋಳದ ಬೆಂಬಲ ಬೆಲೆ ಘೋಷಣೆ ಮಾಡಿ ರಾಜ್ಯದ ರೈತರಿಗೆ ಖರೀದಿ ಕೇಂದ್ರ ಯಾಕೆ ಪ್ರಾರಂಭಿಸಬಾರದು? ಇವರು ರಾಜ್ಯದ ರೈತರು ಬೆಳೆದ ಮೆಕ್ಕೆಜೋಳವನ್ನ ಎಲ್ಲ ಖಾಸಗಿ ಮಾರುಕಟ್ಟೆಯಲ್ಲಿ ಅಡ್ಡ ದುಡ್ಡಿಗೆ ಮಾರಾಟ ಮಾಡಿದ ಮೇಲೆ ಈ ಸರ್ಕಾರ ಬೇಕಾಬಿಟ್ಟಿ ಖರೀದಿ ಕೇಂದ್ರ ಪ್ರಾರಂಭಿಸಿದ್ರೆ ಈ ರಾಜ್ಯದ ರೈತರಿಗೆ ಏನು ಪ್ರಯೋಜನವಿಲ್ಲ ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ. ರೈತರು ಮೆಕ್ಕೆಜೋಳ ಮಾರಾಟದ ಸಿಜ್ಜನ್ನ ಇಂತಹ ಸಿಜ್ಜನಿಗೆ ಮೆಕ್ಕೆಜೋಳಕ್ಕೆ ಸರ್ಕಾರ ಪ್ರತಿ ಕ್ವಿಂಟಾಲ್ಗೆ 4ರಿಂದ 5 ಸಾವಿರ ರೂಪಾಯಿನಂತೆ ಒಬ್ಬ ರೈತರಿಂದ 20ರಿಂದ 25 ಕ್ವಿಂಟಾಲ್ ಮೆಕ್ಕೆಜೋಳವನ್ನ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿದರೆ ರಾಜ್ಯದ ರೈತರಿಗೆ ಅನುಕೂಲವಾಗುತ್ತೆ. ಈಗಾಗಲೇ ಕುಕನೂರು ಹಾಗೂ ಯಲಬುರ್ಗಾ ತಾಲೂಕಿನ ಭಾಗದ ರೈತರು ಬರದ ಛಾಯೆಗೆ ಹಿಂದಿನ ವರ್ಷ ಹಾಳಾಗಿದ್ದು, ಈ ವರ್ಷ ರೈತರಿಗೆ ಮುಂಗಾರು ಮಳೆರಾಯನ ಕೃಪೆ ಆಶೀರ್ವಾದದಿಂದ ರೈತರು ಹಿಂದಿನ ವರ್ಷದ ಹಳೆ ಸಾಲ ತೀರಿಸಿಕೊಳ್ಳುವ ಸಲುವಾಗಿ ಖುಷಿಯಿಂದ ರೈತರು ಮೆಕ್ಕೆಜೋಳ ಇತರೆ ಬೆಳೆಯನ್ನ ಬೆಳೆದಿದ್ದು, ಈ ವರ್ಷ ಹಿಂಗಾರು ಮಳೆ ಸತತವಾಗಿ ಸುರಿದ ಹಿನ್ನೆಲೆ ಕಟಾವಿಗೆ ಬಂದ ಮೆಕ್ಕೆಜೋಳ ನೀರು ಪಾಲಾಗಿ ಹಾಳಾಗಿದ್ದು, ರೈತರಿಗೆ ಕೈಯಾಗಿ ಬಂದ ತುತ್ತು ಬಾಯಾಗಿ ಬರದಂತೆ ಹಾಳಾಗಿದ್ರೂ ಕೂಡ ಹಾಳಾದ ಬೆಳೆಗಳಿಗೆ ಈ ಸರ್ಕಾರ ರೈತರಿಗೆ ಪರಿಹಾರ ಕೊಡಲಿಲ್ಲ. ಈಗಲಾದರೂ ಕಾಲ ಮಿಂಚಿಲ್ಲ, ಹಾಳಾದ ಬೆಳೆಗೆ ಪರಿಹಾರ ಕೊಡಬೇಕು. ಜೊತೆಗೆ ಅಳಿವುಳಿದ ಮೆಕ್ಕೆಜೋಳದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿ ಕೊಪ್ಪಳ ಜಿಲ್ಲೆ ಸೇರಿ ರಾಜ್ಯದಾದ್ಯಂತ ರೈತರಿಗೆ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ.
ಸರ, ಈ ವರ್ಷ ಮೆಕ್ಕೆಜೋಳ ಮುಂಗಾರಿ ಮಳೆ ಚಲೋ ಆಯ್ತು, ಹಾಕಿದ್ವಿ ಸಾಲ ಸೂಲ ಮಾಡಿ. ಈ ವರ್ಷ ಏಟ್ರ ಏಟ್ ರಾಶಿ ಮಾಡ್ಕೊಂಡ್ವಿ. ಅದು ಮಾರ್ಕೆಟ್ನಾಗ ಬೆಲೆ ಇಲ್ಲ. ಈಗ 1900ರಿಂದ 2100 ತನಕ ಕೇಳ್ತಾರೆ ರೈತರು. ಸಾಲ ಸೂಲ ಮಾಡಿ ಎಲ್ಲ ನಾವು ಬಾಳೆ ಹಾಳಾಗ್ಬಿಟ್ಟವು. ಹಿಂಗಾರಿ ಮಳೆ ಬಂದೂ ಮೆಕ್ಕೆಜೋಳ ನೀರಾಗಿ ಅರ್ಧಕ್ಕೆ ಅರ್ಧ ಬೆಳೆ ತೆಗೆದ್ರೆ ಅರ್ಧ ಬೆಳೆ ನೀರಾಗ ಪಾಲಾಗಿ ಹಾಳಾಗಿ ಹೋಗೈತಿ. ಈಗ ಹಿಂದಿನ ವರ್ಷನೂ ಮಳೆ ಆಗಿ ಹಾಳಾಗಿವಿ. ಈ ವರ್ಷನೂ ಹಿಂಗಾರಿ ಮಳೆ ಆಗಿ ಹಾಳಾಗಿವಿ. ಈ ಸರ್ಕಾರ ಇವತ್ತು 4,000ರಿಂದ 5,000 ರೂಪಾಯಿ ತನಕ ಬೆಂಬಲ ಬೆಲೆ ಕೊಡ್ಬೇಕಂದು ನಾವು 2 ತಿಂಗಳಿಂದ ಮನವಿ ಸಲ್ಲಿಸಿದ್ವಿ ಸರ್ಕಾರಕ್ಕೆ. ಈ ಸಲನೂ ಮೊನ್ನೆ ಒಂದು ಎರಡನೇ ಬಾರಿ ಮನವಿ ಸಲ್ಲಿಸಿದ್ವಿ. ಇವತ್ತು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ವಿ. ಸಲ್ಲಿಸಿದ್ರೆ ಇವತ್ತಿನವರೆಗೆ ಆದ್ರೂ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ. ಇವತ್ತು 4,000ರಿಂದ 5,000 ರೂಪಾಯಿ ತನಕ ಬೆಂಬಲ ಬೆಲೆ, ಒಂದು ಕ್ವಿಂಟಲ್ಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಒಬ್ಬ ರೈತರಿಗೆ 20ರಿಂದ 25 ಕ್ವಿಂಟಲ್ ರೀತಿ ತಗೋಬೇಕು ಎಂದು ನಾವು ರೈತರಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ನಾವು ಮನವಿ ಮಾಡ್ಕೊಂಡಿವಿ ಸರ್.